ವೇತನ ಭತ್ಯೆ ಪರಿಷ್ಕರಣೆಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ವೇತನ ಆಯೋಗದ ವರದಿಯನ್ನು ಪಡೆದುಕೊಂಡಿದ್ದಾರೆ. ಹಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗುವುದ ಮಹತ್ವದ ಇಂಪಾರ್ಟೆಂಟ್ ಆದಂಥ ಅಪ್ಡೇಟ್ಸ್ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಏನಂದ್ರೆ, ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ವೇತನ ಆಯೋಗದ ವರದಿಯನ್ನು ಪಡೆದುಕೊಂಡಿದ್ದಾರೆ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ. ಹಾಗಿದ್ದಲ್ಲಿ ನೌಕರರ ವೇತನ ಪರಿಷ್ಕರಣೆ ಮಾಡೋದಕ್ಕೆ ಏನೆಲ್ಲ ಕ್ರಮವನ್ನು ಕೈಗೊಳ್ಳಲಿದ್ದಾರೆ? ಆರನೇ ವೇತನ ಆಯೋಗದ ಅಡಿಯಲ್ಲಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು, ನಿಮಗೆಲ್ಲ ಗೊತ್ತಿದೆ, 17-18ನೇ ಸಾಲಿನಲ್ಲಿ ಸರ್ಕಾರಿ ನೌಕರರಿಗೆ ಈ ಆರನೇ ವೇತನ ಆಯೋಗವನ್ನು ನೀಡಿದ್ದಾರೆ. ಆರನೇ ವೇತನ ಆಯೋಗದ ಅಡಿಯಲ್ಲಿ ಯಾವ ರೀತಿಯಂಥ ಫೆಸಿಲಿಟೀಸ್ಗಳನ್ನು ನೀಡಿದ್ದಾರೆ? ಯಾಕಂದರೆ ಆರನೇ ವೇತನ ಆಯೋಗ ನೀಡುವಾಗಲೂ ಸಹ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು CM Siddaramaiah ಅವರೇ CM ಆಗಿದ್ದರು ರಾಜ್ಯದಲ್ಲಿ, ಈಗಲೂ ಸಹ ಅವರೇ ಆಗಿದ್ದಾರೆ. ಹಾಗಿದ್ದಲ್ಲಿ ರಾಜ್ಯದಲ್ಲಿ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಆರನೇ ವೇತನ ಆಯೋಗದ ಅಡಿಯಲ್ಲಿ ಏನೆಲ್ಲ ಸೌಲಭ್ಯಗಳು ನೀಡಿದ್ರು ಮತ್ತು ಈಗೆಲ್ಲ ಯಾವ ರೀತಿಯಂಥ ಬದಲಾವಣೆಗಳು ಸರ್ಕಾರಿ ನೌಕರರು ಬಯಸ್ತಾ ಇದ್ದಾರೆ, ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡೋಣ. ಮಾಹಿತಿಯಲ್ಲಿ ಏನೆಲ್ಲ ಇರಲಿದೆ, ರಾಜ್ಯ ಸರ್ಕಾರಿ ನೌಕರರಿಗೆ ಯಾವೆಲ್ಲ ಭರವಸೆಗಳನ್ನು ರಾಜ್ಯ 7ನೇ ವೇತನ ಆಯೋಗದಿಂದ ಇದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಏನಂದ್ರೆ, ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ಹೇಳಿದರು, ಆರನೇ ವೇತನ ಆಯೋಗ ನೀಡಿದ್ದು ನಾನೇ, 7ನೇ ವೇತನ ಆಯೋಗ ಸಹ ನಾನೇ ನೀಡ್ತೀನಿ, ರಾಜ್ಯದಲ್ಲಿ ಸರ್ಕಾರಿ ನೌಕರರ ಬೆನ್ನೆಲುಬಾಗಿ ನಿಲ್ತೀನಿ. ಹಾಗಾಗಿ ನೌಕರರು ಒಂದು ಯಾವುದೇ ರೀತಿಯಾಗಿ ಸರ್ಕಾರದ ಒಂದು ವಿರುದ್ಧವಾದಂಥ ಅನಿರ್ದಿಷ್ಟಾವಧಿ ಹೋರಾಟವಾಗಿರ್ಬೋದು, ಯಾವುದೇ ರೀತಿಯಂಥ ಅಂತಹ ಕಾರ್ಯಗಳಿಗೆ ಕೈ ಹಾಕಬಾರ್ದು ಅಂತ ಹೇಳಿದರು ಮಾನ್ಯ CM Siddaramaiah ಅವರು. ಹಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಒಂದು ಖುಷಿ ಪಡಿಸ್ತಾರೆ, ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಹೆಚ್ಚಳವನ್ನು ಮಾಡ್ತಾರೆ, ಆರನೇ ವೇತನ ಆಯೋಗದ ಅಡಿಯಲ್ಲಿ ನೀಡಿರುವಂಥ ಮನೆ ಬಾಡಿಗೆ ಭತ್ಯೆ ಆಗಿರ್ಬೋದು ಅಥವಾ ಫಿಟ್ಮೆಂಟ್ ಆಗಿರ್ಬೋದು, ಎಲ್ಲದರ ಬಗ್ಗೆ ಸಹ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ ಏನಾಗಿದೆ ಅಂದರೆ, ಆರನೇ ವೇತನ ಆಯೋಗದ ಅಡಿಯಲ್ಲಿ ನೀಡಿರುವಂಥ ಫಿಟ್ಮೆಂಟು 30% ಅಷ್ಟು. ಹಾಗಿದ್ದಲ್ಲಿ 7ನೇ ವೇತನ ಆಯೋಗದಲ್ಲಿ ನೀಡುವಂಥ ಫಿಟ್ಮೆಂಟು ಯಾವ ರೀತಿಯಾಗಿ 27% ಆಗಲಿದೆ? ಹಾಗಾಗಿ ನೌಕರರಿಗೆ ಮೋಸವಾಗ್ತಾ ಇದೆ, ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ರಾಜ್ಯದ ಮಾನ್ಯ CS Shadakshari ಅವರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀ CS Shadakshari ಅವರು ಈಗ ಒಂದು ಸಿಡಿದೆದ್ದಿದ್ದಾರೆ. ಸರ್ಕಾರಿ ನೌಕರರ ಸಹನೆಯ ಕಟ್ಟೆಯನ್ನು ಒಡೆಯಬಾರದು, ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು, ಸರ್ಕಾರಿ ನೌಕರರಿಗೆ ನೀಡುವಂಥ ಸೌಲಭ್ಯಗಳಲ್ಲಿ ಕಟಾವಣೆ ಮಾಡಬಾರದು. 6 ಗ್ಯಾರಂಟಿಗಳ ಜೊತೆ 5 ಗ್ಯಾರಂಟಿಗಳ ಜೊತೆಗಾಗಿ 6ನೇ ಗ್ಯಾರಂಟಿಯನ್ನಾಗಿ ವೇತನ ಆಯೋಗ ನೀಡ್ತೀನಿ, ಸಂಪೂರ್ಣವಾಗಿ ವೇತನ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳಿದ್ರಿ. ಹಾಗಿದ್ದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗಿದ್ದಾರೆ, ನೋಡೋಣ ಬನ್ನಿ. ರಾಜ್ಯ ಸರ್ಕಾರಿ ನೌಕರರನ್ನು ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೇನು, CS Shadakshari ಅವರು ಏನು ಹೇಳ್ತಾ ಇದ್ದಾರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಸಿಕ್ಕಿದ ಗ್ಯಾರಂಟಿಗಳೇನಿದ್ದಾವೆ, 6ನೇ ವೇತನ ಆಯೋಗದ ಅಡಿಯಲ್ಲಿ 30% ಫಿಟ್ಮೆಂಟ್ ಇತ್ತು, 7ನೇ ವೇತನ ಆಯೋಗದ ಅಡಿಯಲ್ಲಿ 40% ಫಿಟ್ಮೆಂಟ್ ಬೇಕಂತ ನೌಕರರು ಪಟ್ಟು ಹಿಡಿದಿದ್ದಾರೆ. ಹಾಗಿದ್ದಲ್ಲಿ ಮಾನ್ಯ ಸಿ ಷಡಕ್ಷರಿ ಅವರು ಯಾವ ಒಂದು ಸಂದೇಶವನ್ನು ನೀಡ್ತಾ ಇದ್ದಾರೆ ಸರ್ಕಾರಿ ನೌಕರರಿಗೆ? ಹಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಆ ಒಂದು ಹೇಳಿಕೆಗಳನ್ನು ಒಪ್ಪುವರ, ಯಾವ ರೀತಿಯಂತ ಮಾಹಿತಿ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಮಾಹಿತಿಯನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆದಂಥ ಅಪ್ಡೇಟ್ಸ್ಗಳಿದ್ದಾವೆ. ರಾಜ್ಯ ಸರ್ಕಾರಿ ನೌಕರರು ಈ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳಲೇಬೇಕಾಗುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ತಾತ್ವಿಕ ಒಪ್ಪಿಗೆಯನ್ನು ನೀಡಿದ್ದಾರೆ. ಆರ್ಥಿಕ ಇಲಾಖೆ ವರದಿಯನ್ನು ಪುನರ್ ಪರಿಶೀಲನೆ ಮಾಡಿ ನೀಡಿರುವಂಥ ವರದಿಯನ್ನು ಸರ್ಕಾರಿ ನೌಕರರೊಂದಿಗೆ, ಒಂದು ಅಧ್ಯಕ್ಷರೊಂದಿಗೆ, ಸರ್ಕಾರಿ ನೌಕರ ಸಂಘಟನೆಗಳೊಂದಿಗೆ ಒಂದು ಮಾತನಾಡಿ ಪರಿಷ್ಕರಣೆ ಮಾಡ್ತೀವಿ, ಫಿಟ್ಮೆಂಟ್ ಇದು ನಿರ್ಧಾರ ರಾಜ್ಯ ಸರ್ಕಾರಿ ನೌಕರರ ಜೊತೆಯಲ್ಲಿ ನಿಂತ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ದಲ್ಲಿ ನೋಡೋಣ ಬನ್ನಿ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ರಾಜ್ಯ 7ನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂತಹ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ಅವರ ಸದಸ್ಯರೊಳಗೊಂಡು ಇವತ್ತು 16ನೇ ತಾರೀಕು ಮಾರ್ಚ್ 24ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮನವಿಗಳು, ಬೇಡಿಕೆಗಳ ಸಂಗತಿಗಳನ್ನು ಉಲ್ಲೇಖಿಸಿ ಒಂದು ಸಂಕ್ಷಿಪ್ತವಾಗಿರುವಂತಹ ವರದಿಯನ್ನ ಘನ ಸರ್ಕಾರಕ್ಕೆ ಇಂದು ವೇತನ ಆಯೋಗ ವರದಿಯನ್ನು ಸಲ್ಲಿಸಿದೆ. ಈ ಒಂದು ವರದಿಯಲ್ಲಿ ಪ್ರಮುಖವಾಗಿರುವಂತಹ ಶಿಫಾರಸುಗಳನ್ನು ಕೂಡ ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು ಮಾಡಿರ್ತಾರೆ. ವಿಶೇಷವಾಗಿ ದಿನಾಂಕ 1/7/22.
ಏಳನೇ ವೇತನ ಆಯೋಗವು ಮತ್ತೆ ಸರ್ಕಾರಿ ನೌಕರರ ಸಂಘದವ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ. ಏನು ಸಲಹೆ ಕೊಡ್ತಾರೆ?
ಈ ರೆಕಮೆಂಡೇಶನ್ ಒಳ್ಳೆಯ ಅವರಿಗೆ.
ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿ 27 ಪಾಯಿಂಟ್ ಆಗಿ ಅವರು ಶಿಫಾರಸು ಮಾಡಿರ್ತಕ್ಕಂಥದ್ದು ಅವರ ಬೇಸಿಕ್ ಪೇ ಏನಿದೆ ಅದರ ಮೇಲೆ 27.5% ಕೊಡಬೇಕು ಹೆಚ್ಚಾಗಿ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ. 27.5% ವರದಿಯನ್ನು.
ನೋಡ್ತಾ ಇದ್ದೀರಾ, ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇರುವಂಥ ವಿಷಯವನ್ನು ಗಮನಿಸಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, 7ನೇ ವೇತನ ಆಯೋಗದ ಅಡಿಯಲ್ಲಿ ಕೆ ಸುಧಾಕರ್ ಅವರ ಈ ಒಂದು ವೇತನ ಒಂದು ಆಯೋಗ ಸಜೆಷನ್ ಮಾಡಿರುವಂಥ ಒಂದು ಶಿಫಾರಸು ಮಾಡಿರುವಂಥ ಫಿಟ್ಮೆಂಟ್ ಏನಿದೆ ಅಂದರೆ 27% ಫಿಟ್ಮೆಂಟ್ಗೆ ಶಿಫಾರಸು ಮಾಡಿದೆ. ಈ ಒಂದು ಫಿಟ್ಮೆಂಟು ಅಂತಿಮ ನಿರ್ಧಾರವಲ್ಲ. ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಹೇಳ್ತಾ ಇದ್ದಾರೆ, ಸಂಪೂರ್ಣವಾಗಿ ಕೇಳಿ.
ಸೊ ಈ ಬೇರೆ ಎಲ್ಲ ಶಿಫಾರಸುಗಳು ಇದಾವೆ, ಅವೆಲ್ಲನೂ ಕೂಡ ನಾನು ಹೇಳಕ್ ಹೋಗಲ್ಲ. ಸುಧಾಕರ್ ರಾವ್ ಇಲ್ಲೇ ಇದ್ದಾರೆ, ಅವ್ರ ಜೊತೆ ಈಗ ಚರ್ಚೆ ಮಾಡಿದೆ ನಾನು ಪ್ರಮುಖವಾದಂಥ ಶಿಫಾರಸುಗಳೇನು ಅನ್ನೋದ್ರ ಬಗ್ಗೆ. ಆ ಪ್ರಮುಖ ಎಲ್ಲ ಶಿಫಾರಸುಗಳನ್ನ ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿ ನಾವು ಏನ್ ತೀರ್ಮಾನ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ದನ್ನ ಅಡ್ವೈಸ್ ಮಾಡ್ತಾರೆ.
ಈ ರೆಕಮೆಂಡೇಶನ್ ಕೊಡಲಿ ಅಥವಾ ಅವರಿಗೆ?
ನೋಡ್ತಾ ಇದ್ದೀರಾ, ಆರ್ಥಿಕ ಇಲಾಖೆ ಇದನ್ನು ಪುನರ್ ಪರಿಶೀಲನೆ ಮಾಡುವುದು ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ಇರುವಂತಹ ವಿಷಯ ಏನಿದೆ ಅಂದ್ರೆ, ಈಗ ಕೆ ಸುಧಾಕರ್ ಅವರು ನೀಡಿರುವಂತಹ ವರದಿಯಲ್ಲಿ 27.5ರಷ್ಟು ಫಿಟ್ಮೆಂಟ್ ನೀಡಬೇಕು ಅಂತ ತಮ್ಮ ಸಜೆಷನ್ ಅನ್ನು ನೀಡಿದ್ದಾರೆ 7ನೇ ವೇತನ ಆಯೋಗದ ವತಿಯಿಂದ. ಹಾಗಾಗಿ ಈ ಒಂದು ವರದಿಯನ್ನು ರಾಜ್ಯ ಸರ್ಕಾರದ ವತಿಯಿಂದ ಈಗ ಆರ್ಥಿಕ ಇಲಾಖೆಗೆ ಒಪ್ಪಿಸುತ್ತೇನೆ ಅಂತ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ತಿಳಿಸಿದ್ದಾರೆ. ಹಾಗಿದ್ದರೆ ಆರ್ಥಿಕ ಒಪ್ಪಿಸಿರುವಂತಹ ಈ ಒಂದು ವರದಿ ಆರ್ಥಿಕ ಇಲಾಖೆ ಕೆಲವೊಂದಿಷ್ಟು ಬದಲಾವಣೆಗಳು ಮಾಡಲಿದೆ ಎಂಬುದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಲು ಹೊರಟಿದ್ದಾರೆ. ಮಾಹಿತಿಯನ್ನು ಗಮನಿಸ್ತಾ ಹೋಗಿ.
ಪ್ರೆಸ್ನವರಿಗೆ ಕೊಡಲಿ ರೆಕಮೆಂಡೇಶನ್ ಲಿಸ್ಟ್. ಬೇಡ, ಈಗ ಬೇಡ.
ಈಗ ಬೇಡ. ಸೊ ಅದು ರೆಕಮೆಂಡ್ ಮಾಡಿ ಅವ್ರು ಬಂದ ಮೇಲೆ government will take a decision. ಅವರ ಶಿಫಾರಸುಗಳ ಮೇಲೆ
ಪರಿಶೀಲನೆ.
ಪರಿಶೀಲನೆ ಮಾಡಿ ಏನು ಸಲಹೆ ಕೊಡ್ತಾರೆ, ಆ ಸಲಹೆಗಳನ್ನ ಸರ್ಕಾರ ಅವುಗಳ ಬಗ್ಗೆ ತೀರ್ಮಾನವನ್ನು ಮಾಡಿ ಅದನ್ನ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತೆ ಸರ್ಕಾರಿ ನೌಕರರ ಸಂಘದವ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೇವೆ.
ಬೇಸಿಕಲಿ.
ನೋಡ್ತಾ ಇದ್ದೀರಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತಹ ವಿಷಯ ಏನಿದೆ ಅಂದ್ರೆ, ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯೆಗಳು ಪರಿಷ್ಕರಣೆಗಾಗಿ ಆರ್ಥಿಕ ಇಲಾಖೆಗೆ ವರದಿಯನ್ನು ಒಪ್ಪಿಸ್ತೇನೆ. ಒಪ್ಪಿಸಿದ ಮೇಲೆ ಮಾನ್ಯ ಒಂದು ಆರ್ಥಿಕ ಇಲಾಖೆಯಿಂದ ಬಂದಿರುವಂಥ ರೆಸ್ಪಾನ್ಸ್ ಅನ್ನು, ಬಂದಿರುವಂಥ ವರದಿಯನ್ನು, ಪರಿಷ್ಕೃತ ಎಲ್ಲ ರೀತಿಯಂಥ ಮಾಹಿತಿಯನ್ನು ರಾಜ್ಯದ ಸರ್ಕಾರಿ ನೌಕರರ ಮುಂದೆ ಇಡ್ತೀನಿ. ಆವಾಗ ರಾಜ್ಯದ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯಗಳ ಒಂದು ಪ್ರಮುಖವಾದಂಥ ಸಂಘಟನೆಗಳಿಗೆ ಆಹ್ವಾನವನ್ನು ನೀಡಿ ಸಂಘಗಳ ಜೊತೆಯಲ್ಲಿ ಮಾತನಾಡಿ ತದನಂತರ ಫಿಟ್ಮೆಂಟ್ ಅನ್ನು ನಿರ್ಧಾರ ಮಾಡಲು ಆಗುವುದು ಅಂತ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ಹೇಳಿದ್ದಾರೆ. ಹಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತಹ ಮಾಹಿತಿ ಆಗಿದ್ದು, ರಾಜ್ಯದ ಸರ್ಕಾರಿ ನೌಕರರಿಗೆ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಂತ ಡೌಟ್ ಇಲ್ಲ.
ಈಗ ಒಂದು ಶಿಫಾರಸು ಮಾಡಿರುವಂತಹ ಫಿಟ್ಮೆಂಟ್ಗೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರಿಗೆ ಅಸಮಾಧಾನ ಇರಬಹುದು, ಆದರೂ ಸಹ ಇಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಮಾಡೋಣ. ರಾಜ್ಯದಲ್ಲಿ ಒಂದು ಸರ್ಕಾರಿ ನೌಕರ ಸಂಘಗಳ ಜೊತೆಯಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ರೀತಿಯಂಥ ಮಾಹಿತಿಯನ್ನು ಪಡೆದುಕೊಂಡು ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವಂಥ ಕೆಲಸ ಆಗಲಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ನೋಡೋಣ ಬನ್ನಿ, ರಾಜ್ಯದಲ್ಲಿ 7ನೇ ವೇತನ ಆಯೋಗದ ಅಡಿಯಲ್ಲಿ ನೀಡಿರುವಂತಹ ಸೌಲಭ್ಯಗಳ ಬಗ್ಗೆ ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ ಅನ್ನು ತಿಳಿತಾ ಹೋಗೋಣ. ಮಾನ್ಯ ಮುಖ್ಯಮಂತ್ರಿಗಳ ಸ್ಪಷ್ಟೀಕರಣ, ಷಡಕ್ಷರಿ ಅವರ ಸ್ಪಷ್ಟೀಕರಣ.
ಮುಂದಿನ ಸೆಂಟ್ರಲ್ ಗೌರ್ಮೆಂಟ್ ಬಂದಂತ ಸಂದರ್ಭದಲ್ಲಿ ಆ ಬೆನಿಫಿಟ್ ಅನ್ನು ತೆಗೆದುಕೊಳ್ಳಿ. ಈಗ 400ರಿಂದ 650ಕ್ಕೆ ಕನಿಷ್ಠ ಹಂತದನ್ನ ಜಾಸ್ತಿ ಮಾಡಿ 17,000 ಇತ್ತು, ಅದನ್ನ 27,000 50ರಷ್ಟು ಈ ಹಿಂದೆ ಏನು ಫಿಟ್ಮೆಂಟ್ ಕೊಟ್ಟಿದ್ರು, ಎರಡೂ ಕೂಡ 31% ತುಟ್ಟಿ ಭತ್ಯೆಯನ್ನ ವಿಲೀನಗೊಳಿಸಿ ರಾಜ್ಯ ಸರ್ಕಾರಿ ನೌಕರ ಮೂಲ ವೇತನವನ್ನ 27.50ಕ್ಕೆ ಹೆಚ್ಚಿಸಿ ಫಿಟ್ಮೆಂಟ್ ಅನ್ನ ನಿಗದಿಪಡಿಸಲಿಕ್ಕೆ ಶಿಫಾರಸನ್ನ ಮಾಡಿರ್ತದೆ. ಅದ್ರ ಜೊತೆ 1/7/22ಕ್ಕೆ ಇದ್ದಂತಹ 31% ತುಟ್ಟಿ ಭತ್ಯೆಯನ್ನ ವಿಲೀನಗೊಳಿಸುವಂತದ್ದು ಮತ್ತೆ ಮೇಲಿನ 27.50ರಷ್ಟು ಈ ಹಿಂದೆ ಏನು ಫಿಟ್ಮೆಂಟ್ ಕೊಟ್ಟಿದ್ರು, ಎರಡೂ ಕೂಡ ಸೇರಿ 58.50ರಷ್ಟು ಮೂಲ ವೇತನದಲ್ಲಿ ಹೆಚ್ಚಳವನ್ನು ಮಾಡಲಿಕ್ಕೆ ಶಿಫಾರಸನ್ನು ಕೂಡ ಮಾಡಿರುವಂತದ್ದು. ರಾಜ್ಯ ಸರ್ಕಾರಿ ನೌಕರ ಮೂಲ ವೇತನ ಡಿ ದರ್ಜೆ ನೌಕರದ 17,000 ಇತ್ತು, ಅದನ್ನು 27,000ಕ್ಕೆ ಹೆಚ್ಚಿಸುವಂತ ಕೆಲಸವನ್ನು ಮಾಡಿದೆ. Class 1 officer top scale 1,04,600 ಏನಿತ್ತು ಅದನ್ನ 2,41,200ಕ್ಕೆ ಹೆಚ್ಚಳವನ್ನ ಮಾಡಲಿಕ್ಕೆ ಶಿಫಾರಸನ್ನ ಮಾಡಿದೆ. ಅದರ ಜೊತೆ ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ 1/7/22ರಿಂದ ನಮ್ಮ ಏನು 6ನೇ ವೇತನ ಆಯೋಗದ ಅವಧಿ ಮುಗೀತದೆ ಜೂನ್ಗೆ, 1/7/22ರಿಂದ ಎಲ್ಲ ವೇತನ ಮತ್ತು ಭತ್ಯೆಗಳನ್ನ ಕಾಲ್ಪನಿಕವಾಗಿ ನಿಗದಿಗೊಳಿಸಿ ಅನುಷ್ಠಾನಗೊಳಿಸಲಿಕ್ಕೂ ಕೂಡ ಶಿಫಾರಸನ್ನ ಮಾಡಿದೆ. ಅದರ ಜೊತೆ ನಮ್ಮ ವಾರ್ಷಿಕ ವೇತನ ಬಡ್ತಿಯ ದರವನ್ನ ನಾವು ಸೆಂಟ್ರಲ್ ಗವರ್ಮೆಂಟ್ 3% ಅಂತ ಕೇಳಿದ್ವಿ, ಅದನ್ನ ಮುಂದಿನ ಬಗ್ಗೆ ಗೌರವದಿಂದ ಹೆಮ್ಮೆಯನ್ನು ಕೂಡ ಪಡ್ತಾರೆ ಎನ್ನುವಂಥದ್ದನ್ನ ಹೇಳಿಕೆ ಬಯಸ್ತೇನೆ. ನಮ್ಮ ನೌಕರರು ಇನ್ನಷ್ಟು ಕೂಡ ವೇತನ ಹೆಚ್ಚಳಾಗಬೇಕು ಅನ್ನುವಂಥ ಡಿಮ್ಯಾಂಡ್ಗಳು ಕೂಡ ಇದೆ. ಅದನ್ನ ಸರ್ಕಾರದ ಮುಂದೆ ನಾವು ಮತ್ತೊಮ್ಮೆ ತಮ್ಮ ಜೊತೆ ಎಲ್ಲ ಕೂಡ ಚರ್ಚಿಸಿ ಇನ್ ಏನೇನು ಪ್ರಪೋಸಲ್ಗಳನ್ನ ಸರ್ಕಾರದ ಮುಂದೆ, ಆರ್ಥಿಕ ಇಲಾಖೆ ಮುಂದೆ ಇಡಬೇಕು ಅನ್ನುವಂಥದ್ದನ್ನ ಚರ್ಚೆ ಮಾಡಿ ಅದರ ಮುಂದೆ ಕೂಡ ಇಟ್ಟು ಇನ್ನಷ್ಟು ಸೌಲಭ್ಯಗಳನ್ನು ಪಡೆಯುವಂತ ವಿಚಾರದಲ್ಲಿ ಸರ್ಕಾರಿ ನೌಕರ ಸಂಘ ನಿಮ್ಮ ಜೊತೆ ಇರ್ತದೆ ಎನ್ನುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ, ಈ ಒಂದು ಕಾರ್ಯದ ಹಿನ್ನೆಲೆಯಲ್ಲಿ ಕಳೆದ 14 ತಿಂಗಳಿಂದ ನಿರಂತರವಾಗಿ ನಮ್ಮ ಜೊತೆ ಕೈ ಜೋಡಿದಂತ, ಶ್ರಮ ಹಾಕಿದಂತ ರಾಜ್ಯದ ಒಬ್ಬೊಬ್ಬ ನೌಕರನಿಗೆ, ಸಮಸ್ತ ನೌಕರನಿಗೆ, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ನಮ್ಮೆಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರು, ಕೇಂದ್ರ ಹಾಗೂ ಜಿಲ್ಲೆ ತಾಲೂಕಿನ ಎಲ್ಲ ರಾಜ್ಯ ಜಿಲ್ಲಾ ಹಂತದ ಎಲ್ಲ ಹಂತದ ಪದಾಧಿಕಾರಿಗಳು ಮತ್ತು ಇಲ್ಲಿ ಕುಳಿತಿರುವಂತಹ ಎಲ್ಲ ಪ್ರಮುಖ ಪದಾಧಿಕಾರಿಗಳ ಶ್ರಮದಿಂದ ಇವತ್ತು ಒಂದೇ ಒಳ್ಳೆ ವರದಿಯನ್ನ ನಾವು ಸರ್ಕಾರ ಕೊಟ್ಟಾಗ ವೇತನ ಆಯೋಗನು ಕೂಡ ಒಂದಿಷ್ಟು ಸಮಾಧಾನ ತರುವಂತ ವರದಿಯನ್ನ ಶಿಫಾರಸು ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ವೇತನ ಆಯೋಗದ ಅಧ್ಯಕ್ಷ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಆದಷ್ಟು ಬೇಗ ಈ ವರದಿಯನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಿದ್ರೆ ತುಂಬಾ ಸಂತೋಷ ಆಗುತ್ತೆ ಎನ್ನುವಂಥದ್ದು ಸಂಘಟನೆ ಅಭಿಪ್ರಾಯ ಆಗಿದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟು ಪ್ರಮುಖ ವರದಿಯಲ್ಲಿರುವಂತಹ ಅಂಶಗಳನ್ನ ಈ ಮಾಧ್ಯಮದ ಮುಖಾಂತರ ರಾಜ್ಯದ ಎಲ್ಲ ನೌಕರಿಗೂ ಕೂಡ ಹೇಳುವಂತ ಕೆಲಸವನ್ನ ಸಂಘದಿಂದ ನಾವು ಮಾಡಿದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ.
ನೋಡ್ತಾ ಇದ್ದೀರಾ ಸಿ ಎಸ್ ಷಡಕ್ಷರಿ ಅವರು ಯಾವ ರೀತಿಯಾಗಿ ಮಾಹಿತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ಗಳು. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಆದಷ್ಟು ಶೀಘ್ರದಲ್ಲೇ ವೇತನ ಭತ್ಯೆಗಳು ಒಂದು ಪೂರ್ಣ ಪ್ರಮಾಣದಲ್ಲಿ ವೇತನ ಒಂದು ಭತ್ಯೆಗಳು ಒಂದು ಪರಿಷ್ಕರಣೆ ಆಗಲಿದ್ದು ನೌಕರರಿಗೆ ಸಿಹಿ ಸುದ್ದಿ ಇದೆ ಎಂಬುದರ ಬಗ್ಗೆ ಮಾಹಿತಿ. ರಾಜ್ಯದಲ್ಲಿ ನೌಕರರ ವೇತನ ಭತ್ಯೆಗಳಿಗೆ ಸಂಬಂಧಿಸಿದಂತೆ ಈ ವಿವಿಧ ವೃಂದಗಳ ವೇತನ ತಾರತಮ್ಯ ಹಾಗೂ ಇಲಾಖೆಗಳ ಬೇಡಿಕೆಗಳ ಸಂಬಂಧ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ನೀಡಿದ ಮನವಿಯನ್ನು ಪರಿಶೀಲಿಸಿ ಮತ್ತೊಮ್ಮೆ ಅಂತಿಮ ವರದಿಯನ್ನು ಸರ್ಕಾರ ಒಂದು ಏನು ವರದಿಯನ್ನು ಆದಷ್ಟು ಬೇಗ ಒಂದು ಶೀಘ್ರದಲ್ಲೇ ಆಯೋಗವು ಸರ್ಕಾರಕ್ಕೆ ಸಲ್ಲಿಸಲಿದೆ ಎಂಬುದರ ಬಗ್ಗೆ. ಇನ್ನೊಂದ್ಸಲ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಅಂತಿಮ ವರದಿ ರಾಜ್ಯ ಸರ್ಕಾರಕ್ಕೆ ಒಂದು ವೇತನ ಆಯೋಗ ಪರಿಷ್ಕರಣೆ ಮಾಡಿ ಸಲ್ಲಿಸಲಿದೆ. ಯಾಕಂದ್ರೆ ಕೆಲವೊಂದಿಷ್ಟು ಅನನ್ಯತೆಗಳು ಇದರಲ್ಲಿ ಕಂಡು ಬರ್ತಾ ಇದ್ದಾವೆ, ಉದಾಹರಣೆಗೆ ಫಿಟ್ಮೆಂಟು. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ಒಂದು ಬೇಡಿಕೆಗೆ ಮಣಿದಿರುವಂತಹ ರಾಜ್ಯದ 7ನೇ ವೇತನ ಆಯೋಗ ಮತ್ತೊಮ್ಮೆ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ತಮ್ಮ ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲು ಹೊರಟಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಇದರ ಅಡಿಯಲ್ಲಿ 40% ಅಷ್ಟು ಫಿಟ್ಮೆಂಟ್ ನೀಡಲು ಮುಂದಾಗಲಿದೆ ರಾಜ್ಯ 7ನೇ ವೇತನ ಆಯೋಗ ತನ್ನ ಸಜೆಷನ್ ಮಾಡೋದಕ್ಕೆ ಎಂಬುದರ ಬಗ್ಗೆ ಮಾಹಿತಿ. ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿಯನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.